ಓಹೋ ಫ್ರೆಂಡ್ಸ್, ಮತ್ತೊಂದು ಸ್ಪೆಷಲ್ ಬೆಂಕಿ tech news ಎಪಿಸೋಡ್ ನೂರ ಅರವತ್ತೊಂಬತ್ತರಲ್ಲಿ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ಫುಲ್ ಹಾಟ್ ಸುದ್ದಿಗಳು ಮತ್ತು ಹಾಟ್ ಹಾಟ್ ಆಫರ್ಸ್ ಗಳನ್ನ ತಗೊಂಡ್ಬಂದಿನಿ. ಸೊ ಏನ್ Flipkart Big Billion Amazon Get in ಅಲ್ಲಿ ಸೈಕ್ ಸೈಕ್ ಡೀಲ್ಸ್ ಗಳು ಒಂದು ನೋಡಕ್ ಸಿಗ್ತಾ ಇದೆ. ನೀವು Telegram ಅಲ್ಲೆಲ್ಲ ಜಾಯ್ನ್ ಆಗಿದ್ರೆ WhatsApp ಪೇಜ್ ಇದೆ ಅಂತಂದ್ರೆ ನೈಟ್ ಡೀಲ್ಸ್ ಗಳು, ಡೇ ಡೀಲ್ಸ್ ಗಳು ಎಲ್ಲ ನೋಡಕ್ ಸಿಗುತ್ತೆ. ಇನ್ನು ಸ್ಟಿಲ್ ಜಾಯ್ನ್ ಆಗಿಲ್ಲ ಅಂತಂದ್ರೆ ಜಾಯ್ನ್ ಆಗಿ. ಇಷ್ಟೇ ನಾವು ಟಾಪ್ ಫಿಫ್ಟೀನ್ ಅಮೆಜಾನ್ ಡೀಲ್ಸ್ ಗಳು ಮತ್ತೆ ಟಾಪ್ ಫಿಫ್ಟೀನ್ ಫ್ಲಿಪ್ಕಾರ್ಟ್ ಡೀಲ್ಸ್ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡ್ತಾ ಇದ್ವಿ. ಸೊ ಅಲ್ಲಿ ಕೂಡ ಒಳ್ಳೆ ಡೀಲ್ಸ್ ಗಳು ಯಾವ್ದು ಇದ್ರ ಬಗ್ಗೆ ಲೈವ್ ಆಗಿ ನಿಮಗೆ ವಿಡಿಯೋ ತಿಳಿಸ್ಕೊಡ್ತಿದ್ದೀನಿ. ಇಷ್ಟೇ ನಿನ್ನೆ ಅಷ್ಟೇ ಗುರು ಮ್ಯಾಕ್ ಬುಕ್ ಏರ್ ಎಮ್ ನ ಐವತ್ತೈದು ಅಂದ್ರೆ ನಲವತ್ತೇಳು ಸಾವಿರ ರೂಪಾಯಿ ವಿತ್ ಆಫರ್ ಅಂತ ಸಿಕ್ಕಿದೆ. ಕ್ರೇಜಿ ಡೀಲ್ ಇತ್ತು. ನೆಕ್ಸ್ಟ್ ಡೇನೆ ಹಳ್ಳಿಗಳಲ್ಲಿ ಡೆಲಿವರಿ ಕೊಡ್ತಿದ್ರೆ. ಎಸ್, ನನಗಂತೂ ಒಂದು ಅದ್ಭುತ ವಿಚಾರ, ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಕೋಬಹುದು. ಬಟ್ ಡೆಫಿನೆಟ್ಲಿ ನೀವು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಅಲ್ಲಿ ಏನೇ ಪರ್ಚೇಸ್ ಮಾಡಿ ಲೈವ್ ವಿಡಿಯೋ ಪ್ರೂಫ್ ತಗೊಳ್ಳಿ. ನಿನ್ನೆ ಅಷ್ಟೇ ಫ್ರೆಂಡ್ ಗೋಪ್ಗೆ ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಲಾಸ್ ಆಯ್ತು. Because seller products ಕಳ್ಸಬೇಕಾದ್ರೆ ಬೇರೆ ಸ್ಟಿಕರ್ ನ ಬೇರೆ ಪ್ರಾಡಕ್ಟ್ ಹಾಕಿದಾನೆ, ಅವ್ನು ಆರ್ಡರ್ ಮಾಡಿರೋ ಮೊಬೈಲ್ ಸ್ಟಿಕರ್ ನ ಬೇರೆ ಪ್ರಾಡಕ್ಟ್ ಹಾಕಿದಾನೆ, ಎರಡು ಬೇರೆ ಬೇರೆ ಡಿಸ್ಪ್ಯಾಚ್ ಆಗ್ಬಿಟ್ಟು ವಿಡಿಯೋ ಮಾಡಿಲ್ಲ, ಲಫಡಾಲ್ ಸಿಕ್ಕಾಕೊಂಡಿದ್ದಾನೆ. ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಡಮಾರ್. ಸೊ ನೀವು ತಪ್ಪು ಮಾಡಕ್ ಹೋಗ್ಬೇಡಿ. ಏನೇ ಪ್ರಾಡಕ್ಟ್ ಆರ್ಡರ್ ಮಾಡಿದ್ರು ಮೊಟ್ಟ ಮೊದಲು ಲೈವ್ ಪ್ರೂಫ್ ಒಂದಿಗೆ ವಿಡಿಯೋ ಮಾಡ್ಕೊಳ್ಳಿ. ಸೊ ಸಲಿ ಮೊದಲನೇ news ಅನ್ಕೋಬಹುದು, ಆಫರ್ ಅನ್ಕೋಬಹುದು. ಎಸ್, ಅದು ಒನ್ ಪ್ಲಸ್ ಕಡೆಯಿಂದ ಎಲ್ಲಾ ಫೋನ್ಸ್ಗಳ ಮೇಲೆ ತುಂಬಾ ಬೆಲೆಯನ್ನು ಕಮ್ಮಿ ಮಾಡಿದ್ರೆ, ಬಟ್ ತುಂಬಾ ಜನ ಈ ಫೋನ್ಸ್ಗಳಿಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಭಯ ಬೀಳ್ತಾ ಇದ್ರೆ. ಎಸ್, ಅಂತದೇ ಒಂದು ಡೀಲ್ ನೋಡೋಕೆ ಸಿಗ್ತಾ ಇದೆ. ಅದು OnePlus Nord C E Lite ಬರೋಬ್ಬರಿ ಹದಿನೇಳು ಸಾವಿರ ರೂಪಾಯಿ ಸಿಗ್ತಾ ಇದೆ, ಇಪ್ಪತ್ತು ಸಾವಿರ ರೂಪಾಯಿ ಫೋನ್. ಇನ್ನು Nord C E four Lite ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಅನ್ಸಿತ್ತು, ಬಟ್ ಅದು ಇಪ್ಪತ್ತೆರಡು ಸಾವಿರ ರೂಪಾಯಿ ಸಿಗ್ತಾ ಇದೆ. ವಿತ್ ಅದು OnePlus Nord two R ಕೂಡ ಫ್ರೀ ಆಗಿ ಕೊಡ್ತಿದ್ದಾರೆ. ಬಟ್ ನಿಮ್ಮಲ್ಲಿ ಎಷ್ಟು ಜನ ಒನ್ ಪ್ಲಸ್ ಫೋನ್ಸ್ಗಳು ಈ ಸೆಲ್ಲಿ ತಗೊಂಡಿದ್ದೀರಾ? ಎಲ್ರದ್ದು ಪರಿಸ್ಥಿತಿ ಹಿಂಗೆ ಆಗಿದೆ. ಎಸ್, ಸ್ವಲ್ಪ ಕೇರ್ಫುಲ್ ಆಗಿರಿ ಒನ್ ಪ್ಲಸ್ ಯೂಸ್. ಇನ್ನು ಲಿಸ್ಟಲ್ಲಿ ನೆಕ್ಸ್ಟ್ news ಬರ್ತಾ ಇದೆ. ಎಲ್ಲರೂ ಫ್ಲಿಪ್ ಫೋನ್ ಏನೋ ಲಾಂಚ್ ಮಾಡ್ತಿದ್ರು ಗುರು, ನಾವ್ಯಾಕೆ ಸುಮ್ಮನಿರೋಣ ಅಂತ ಬಿಟ್ಟು ಇನ್ಫಿನಿಕ್ಸ್ ಕೂಡ ಇರ್ಲಿ ಅಂತ ಒಂದು ಇನ್ಫಿನಿಕ್ಸ್ ಫ್ಲಿಪ್ ಫೋನ್ ಅನ್ನು ಲಾಂಚ್ ಮಾಡಿದ್ರೆ ಬಂದ್ಬಿಟ್ಟು ಝೀರೋ ಫ್ಲಿಪ್ ಅಂತ. ಇದು ಗ್ಲೋಬಲಿ ಲಾಂಚ್ ಆಗಿದೆ. ಸದ್ಯದಲ್ಲಿ ಭಾರತದಲ್ಲಿ ಕೂಡ ನೋಡಕ್ ಸಿಗತ್ತೇನೋ. ಈ smart phone six point nine inches ಇರುವಂತ ಫುಲ್ ಎಚ್ ಡಿ ಪ್ಲಸ್ ದೊಡ್ಡದಾಗಿರುವಂಥ ಡಿಸ್ಪ್ಲೇ ಒಳಗಡೆ ನೋಡೋಕೆ ಸಿಗ್ತಾ ಇದೆ. ಮತ್ತೆ ಫ್ರಂಟ್ ಕವರ್ಲಿ ತ್ರೀ ಪಾಯಿಂಟ್ ಸಿಕ್ಸ್ ಇಂಚ್ ಇರುವಂಥ ಡಿಸ್ಪ್ಲೇನ ಕೊಡ್ತಾ ಇದ್ದಾರೆ. Five twelve one twenty G B ವೇರಿಯಂಟ್ನ ಕೊಡ್ತಾ ಇದ್ದಾರೆ. Dimensity eight zero two zero chipset ಒಂದಿಗೆ ಇದರಲ್ಲಿ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತು ಎಮ್ ಎಚ್ ಬ್ಯಾಟ್ರಿ ಮತ್ತು ಎಪ್ಪತ್ತು ವಾಟ್ನ ಪವರ್ ಕೊಡ್ತಿದ್ದಾರೆ. ಎಸ್, ಹತ್ತತ್ರ ಮುಂದಿನ ತಿಂಗಳು ಇದು ಭಾರತದಲ್ಲಿ ಲಾಂಚ್ ಆಗತ್ತೇನೋ. ಬಟ್ ಡೆಫಿನೆಟ್ಲಿ ನಾನು ಇನ್ಫಿನಿಕ್ಸ್ ಬಗ್ಗೆ ಡಿಯರ್ ಇನ್ಫಿನಿಕ್ಸ್ ಅಂತ ಒಂದು ಸ್ಪೆಷಲ್ ವಿಡಿಯೋ ಮಾಡಲಿದ್ದೀನಿ. ತುಂಬ ಜನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬಂದ್ಬಿಟ್ಟು ಇನ್ಫಿನಿಕ್ಸ್ ಮಾತ್ರ ತಗೊಳ್ಬೇಡಿ ಗುರು ಅಂತ ಎಲ್ಲ ಕಮೆಂಟ್ ಮಾಡೋರೆ. ಎಸ್, ಅದ್ರ ಬಗ್ಗೆ ಸ್ವಲ್ಪ ನಾನು ಡಿಸ್ಕಷನ್ ಮಾಡಬೇಕು, ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಬೇಕು. ಆ ವಿಡಿಯೋ ನಿಮ್ಮ ಕಣ್ಮುಂದೆ ಕಾಣಿಸಪ್ಪ ಅಂದರೆ ಮಿಸ್ ಮಾಡಿ ನೀವು ನೋಡಿ. ಎರಡು ಸಲ ನೆಕ್ಸ್ಟ್ news ಸೈಕ್ ಆಫರ್ ಇದ್ದಿತ್ತು ಗುರು. ಕೈಯಿಂದ ಎರಡು ಮೂರು ನಿಮಿಷದಲ್ಲಿ ಕಾರ್ಡ್ ಆ್ಯಡ್ ಮಸ್ಟಲ್ಲಿ ಈ ಡೀಲ್ನ ಕಳ್ಕೊಂಡೆ. ಬಟ್ ಏನು ಆಫರ್ ಇದೆ ಅಂತ ಒಂದ್ಸರಿ ಕೇಳಿಸ್ಕೊಳ್ಳಿ. ಸ್ಯಾಮ್ಸಂಗ್ ಕಡೆಯಿಂದ Samsung S nine Tab F E plus ಏನು ಎಡಿಷನ್ ಇದೆ. ಇದರಲ್ಲಿ ಎಂಟು ಇನ್ನೂರ ಐವತ್ತಾರು ಜಿ ಬಿ ಒಂದು ಸ್ಪೆಷಲ್ ಆಗಿರುವಂಥ ಡುವಲ್ ಕ್ಯಾಮ್ರಾ ಇರುವಂಥ ಖತರ್ನಾಕ್ ಟ್ಯಾಬ್ ಇತ್ತು. ಸೊ ಇದು ಆಫೀಷಿಯಲ್ ಆಗಿ ಲಾಂಚ್ ಆಯ್ತು ನೋಡಿ. ಯಾವಾಗ ಐವತ್ತ ನಾಲ್ಕು ಹಿಡ್ಕೊಂಡು ಅರವತ್ತು ಸಾವಿರ ರೂಪಾಯಿ ಲಾಂಚ್ ಆಗಿತ್ತು. ವಿತ್ ಆಫರ್ ಒಂದಿಗೆ ಫ್ಲಿಪ್ಕಾರ್ಟಲ್ಲಿ ಬರೋಬ್ಬರಿ ನಿಮಗೆ ಮೂವತ್ತೇಳು ಸಾವಿರ ರೂಪಾಯಿಗೆ ಸಿಗ್ತಾ ಇತ್ತು ಇದು. ಸೊ ಇದು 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 ಮಾತ್ರ ಡೀಲ್ ಅಲ್ಲ. ಮೂವತ್ತೇಳು ಸಾವಿರ ರೂಪಾಯಿನಲ್ಲಿ ನಿಮಗೆ ನೀವು H D F C card use ಮಾಡ್ತಿದ್ದೀರ ಅಂದರೆ ಇನ್ಸ್ಟೆಂಟ್ಲಿ ಎಂಟೂವರೆ ಸಾವಿರ ರೂಪಾಯಿ ಆಫ್ ಆಗ್ತಿತ್ತು. ಅದ್ರ ಜೊತೆಗೆ ನೀವು ನಾರ್ಮಲಿ ಎರಡು ಮೂರು ಸಾವಿರ ರೂಪಾಯಿಗೆ ಸದ್ಯಕ್ಕೆ ಏನೋ ಬೆಲೆ ಬಾಳುವಂಥ ಫೋನ್ಸ್ಗಳು ಇರುತ್ತೆ ನೋಡಿ, ಲೋಕಲ್ ಫೋನ್ಸ್ಗಳು, ಇದನ್ನ ಎಕ್ಸ್ಚೇಂಜಲ್ಲಿ ಹಾಕಿದ್ರಿ ಅಂತಂದರೆ ಆರರಿಂದ ಆರೂವರೆ ಸಾವಿರ ರೂಪಾಯಿ ತಗೊಳುತ್ತೆ. ಜೊತೆಗೆ ಎಕ್ಸ್ಚೇಂಜ್ ಬೋನಸ್ ಒಳಗೆ ಮತ್ತೆ ಪುನಃ ಎರಡು ಸಾವಿರ ರೂಪಾಯಿ ಆಫ್ ಸಿಗ್ತಿತ್ತು. ಒಟ್ಟಾರೆ ಈ ರೀತಿ ಡೀಲ್ಸಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಈ ಡೀಲ್ನ ಬೆಳಿಗ್ಗೆ ಬೆಳಗ್ಗೆ ಪ್ರೈಮ್ ಮೆಂಬರ್ಶಿಪ್ ಇರೋರು ರಾತ್ರಿ ಹನ್ನೆರಡು ಗಂಟೆ ಹಿಡ್ಕೊಂಡು ಮೂರು ಗಂಟೆ ತನಕ ಮಾತ್ರ ಆರ್ಡರ್ಸ್ ಆಗಿದೆ. ನನ್ನ ಫ್ರೆಂಡ್ ಒಬ್ಬನು ಎಂಟೂವರೆ ಸಾವಿರ ರೂಪಾಯಿಗೆ ಒಂದು ಎಕ್ಸ್ಚೇಂಜಿಗೆ ಆಫರ್ ಮಾಡ್ಕೊಂಡ, ಇನ್ನೊಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಆಫರಲ್ಲಿ ಆರ್ಡರ್ ಮಾಡ್ಕೊಂಡ. ಬಟ್ ನಾನು ಕಾರ್ಡ್ ಆ್ಯಡ್ ಮಾಡೋಷ್ಟ್ರಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಡೀಲ್ಸ್ಗಳು ಬಿಟ್ಟಿದ್ದೆ ನಾನು ಟೆಲಿಗ್ರಾಮಲ್ಲಿ. ಸೊ ಈ ಡೀಲ್ ನನ್ನಿಂದ ಮಿಸ್ ಆಗೋಯ್ತು ಗುರು. ಕಾರ್ಡ್ ಇನ್ನೂ ಶೋ ಆಗ್ತಾ ಇದೆ, ಬಟ್ ಬೆಲೆನೂ ಜಾಸ್ತಿ ಆಗಿದೆ ಮತ್ತು ಕಾರ್ಡ್ ಅವರು ಈಗ ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಬಟ್ ಸ್ಟಿಲ್ ಡೀಲ್ ಕಾಣಿಸ್ತಾ ಇದೆ. ಎಸ್, ಈ ಆಫರ್ ಒಂದು ಮಿಸ್ ಆಯ್ತು ಗುರು. ಬಟ್ ಕ್ರೇಜಿ ಡೀಲ್ ಗುರು, ಇಪ್ಪತ್ತೆರಡು ಸಾವಿರ ರೂಪಾಯಿಗೆ S nine tab F E crazy deal miss ಆಗೋಯ್ತು. ಆದರೂ ಮ್ಯಾಕ್ ಬುಕ್ ಜೊತೆಗೆ ಕೆಲವೊಂದು ಹೆವಿ ಡೀಲ್ಸ್ಗಳನ್ನ ಪರ್ಚೇಸ್ ಮಾಡಿದ್ರ ಬಗ್ಗೆ ಡೆಡಿಕೇಟೆಡ್ ವಿಡಿಯೋ ಬರುತ್ತೆ, ಎಲ್ಲ ಇಲ್ಲೇ ರಿವೀಲ್ ಮಾಡೋಂಗೆ ಇಲ್ಲ. ಎರಡು ದಿವಸದಲ್ಲಿ ನೆಕ್ಸ್ಟ್ ಮತ್ತೊಂದು ಸೈಕ್ ಆಫರ್ ಅಪ್ಪ ಅಂದ್ರೆ ಅದು ನಾನು ಮಾತಾಡ್ತಾ ಇರೋದು ಗೂಗಲ್ ಪಿಕ್ಸೆಲ್ ಏಟ್ನ ಬಗ್ಗೆ. ರೂಪಾಯಿ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಗೆ ವಿತ್ ಎಕ್ಸ್ಚೇಂಜ್ ಮತ್ತು ಎಲ್ಲ ಇನ್ಕ್ಲೂಡಿಂಗ್ ಡೀಲ್ಸ್ಗಳು ಇಟ್ಕೊಂಡು ಈ ಪ್ರೈಸ್ ರೇಂಜಿಗೆ ನೋಡೋಕೆ ಸಿಗ್ತಾ ಇದೆ. ಎಸ್, ಇದು ಡೆಫಿನೆಟ್ಲಿ ಇಪ್ಪತ್ತೊಂಬತ್ತು ಸಾವಿರ ಅಲ್ಲ, ಮೂವತ್ತು ಮೂವತ್ತೆರಡು ಸಾವಿರ ರೂಪಾಯಿಗೆ ಸಿಕ್ಕರು ಕೂಡ ಒಂದು ಅದ್ಭುತ ಡೀಲ್. ಡೆಫಿನೆಟ್ಲಿ ಇದನ್ನು ನೀವು ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು, because ಇದು ಎಪ್ಪತ್ತೊಂದು ಸಾವಿರ ರೂಪಾಯಿಗೆ ಆಫೀಸಲಾಗಿ ಭಾರತದಲ್ಲಿ ಲಾಂಚ್ ಆಗಿತ್ತು. ಜಸ್ಟ್ ಒಂದು ವರ್ಷದೊಳಗಡೆ ನಿಮ್ಗೆ ಹತ್ರ ಅರವತ್ತು ಅರವತ್ತೈದು ಪರ್ಸೆಂಟ್ನ ಆಫ್ ನೋಡೋಕೆ ಸಿಗ್ತಾ ಇದೆ. ಮತ್ತು ಇದರಿಂದ ಕ್ಯಾಮ್ರಾ ಯೂಸೇಜ್ ಎಕ್ಸ್ಪೀರಿಯನ್ಸ್ ಮತ್ತು ಲಾಂಗ್ ಟರ್ಮ್ ಯೂಸ್ ಮಾಡೋಕ್ಕೆ ಇದು ಸಖತ್ತಾಗಿರುವಂಥ ಫೋನ್ ಇದೆ. ಕೆಲವೊಂದು ಜನ ಈ ಫೋನ್ ಬಿಸಿ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾರೆ, ಬಟ್ ಡಿಪೆಂಡ್ಸ್ ಆನ್ ನೀವು ಹೇಗೆ ಯೂಸ್ ಮಾಡ್ತೀರಾ ಮತ್ತು ಭಾರತದ ವೆದರ್ಗೆ ಇದು ಅಷ್ಟೊಂದು ಸರಿಯಾಗಿ ಸೆಟ್ ಆಗಲ್ಲ ಅಂತ ಕೇಳಕ್ಕೆ ಸಿಗ್ತಾ ಇದೆ. ಬಟ್ ಡೆಫಿನೆಟ್ಲಿ ಈ ಪ್ರೈಸ್ ರೇಂಜಲ್ಲಿ ಇದೊಂದು ಬೆಂಕಿ ಡೀಲ್ ಇದೆ. ನಮ್ಮ ಫ್ರೆಂಡ್ಸ್ಗೆ ನಾನು ತುಂಬ ಜನರಿಗೆ ಸಜೆಸ್ಟ್ ಮಾಡಿದ್ದೀನಿ. ನೋಡಿ, ನೀವು ಗೂಗಲ್ ಇಷ್ಟಪಡ್ತೀರಪ್ಪ ಅಂತಂದರೆ ಎಸ್, ಈ ಡೀಲ್ನ ಮಿಸ್ ಮಾಡ್ಕೋಕೆ ಹೋಗ್ಬಿಡಿ, ಸಖತ್ತಾಗಿದೆ ಫೋನ್. ಎರಡು ದಿವಸದಲ್ಲಿ ನೆಕ್ಸ್ಟ್ news ಬರ್ತಾ ಇದೆ. ಇದು ಸ್ಪೆಷಲಿ ಟೆಲಿಗ್ರಾಮ್ ಕಡೆಯಿಂದ. ಎಸ್, ನಿಮಗೆ ಗೊತ್ತಿರೋ ಲಾಸ್ಟ್ ಟೈಮ್ ಫ್ರಾನ್ಸ್ಗೆ ಟೆಲಿಗ್ರಾಮ್ ಸಿ ಹೋದಾಗ ಅವ್ರನ್ನ ಅಲ್ಲೇ ಅರೆಸ್ಟ್ ಮಾಡಿಬಿಟ್ಟು ಹನ್ನೆರಡೆಲ್ಲ ಕೇಸ್ಗಳನ್ನ ಹಾಕ್ಬಿಟ್ಟು ಇಲ್ಲಿಗಲ್ ಆಕ್ಟಿವಿಟೀಸ್ ಟೆಲಿಗ್ರಾಮ್ ನಡೆಯುತ್ತೆ, ಸ್ಕ್ಯಾಮ್ಸ್ಗಳು, ಸ್ಮಗ್ಲಿಂಗ್, ಇನ್ನು ಏನಾದ್ರು ದೊಡ್ಡ ದೊಡ್ಡ ಡೀಲ್ಸ್ಗಳು ನಡೆಯುತ್ತೆ. ಇದ್ರ ಬಗ್ಗೆ ಡೇಟಾ ಯಾವುದು ಹೊರಗೆ ಬೀಳಲ್ಲ. ನಮ್ಮ ದೇಶದ ಬಗ್ಗೆ ತುಂಬ ಇಂಥದ್ಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಇವ್ರ ಮೇಲೆ ಕೇಸ್ ಹಾಕ್ಬಿಟ್ಟು ಇವ್ರನ್ನ ಒಳಗೇನೋ ಹಾಕಿದ್ರು. ಬಟ್ ಇವಾಗ ಬೇಲ್ ಸಿಕ್ಕಿದೆ ಅನ್ನೋ ಹಾಗೆ ಆ ದೇಶ ಬಿಟ್ಟವರು ಅಲ್ಲಾಡಕ್ ಆಗ್ತಾ ಇಲ್ಲ. ಜೊತೆಗೆ ಟೆಲಿಗ್ರಾಮ್ ಇನ್ ಇನ್ಮೇಲೆ ಲೈಕ್ ಇಷ್ಟು ದಿವಸ ಏನೆಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀಲಿ, ಅಲ್ಲಿ ಏನಾದರೂ ಡೀಲ್ಸ್ಗಳು ನಡೀಲಿ, ಎಕ್ಸ್ಚೇಂಜಸ್ಗಳಾಗಿರಲಿ, ಇದನ್ನೆಲ್ಲ ಎಲ್ಲೂ ಹೊರಗೆ ಬಿಟ್ಕೊಡ್ತಿರ್ಲಿಲ್ಲ ಟೆಲಿಗ್ರಾಮ್. ಬಟ್ ಇವಾಗ ಏನಾದರೂ ಕ್ರೈಮ್ ಆ್ಯಕ್ಟಿವಿಟೀಸ್ಗಳಾಗಿರಲಿ ಅಥವಾ ಏನಾದರೂ ಲೀಗಲಿ ಗೋರ್ಮೆಂಟ್ಸ್ಗೆ ಡೀಟೇಲ್ಸ್ಗಳು ಬೇಕಾಯ್ತಪ್ಪ ಅಂದರೆ ಇದನ್ನು ಟೆಲಿಗ್ರಾಮ್ ಒಪ್ಕೊಂಡು ಅವರ I P address ಆಗಿರಲಿ, ಫೋನ್ ಡೀಟೇಲ್ಸ್ ಆಗಿರಲಿ, ಯೂಸರ್ ಡೇಟಾ ಆಗಿರಲಿ, ಎಲ್ಲವನ್ನ ಇದ್ರ ಜೊತೆಗೆ ಶೇರ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಬಟ್ ಎಸ್, ಇದಕ್ಕೆ ನಾನು ಓಪನ್ ಅಪ್ ಸ್ಪೀಚ್ ಅನ್ನೋದಕ್ಕೆ ಟ್ವಿಟರ್ ಒಂದು ಬೆಸ್ಟ್ ಆಪ್ಷನ್ ಇದೆ. ಅದನ್ನ ಬಿಟ್ಟರೆ ಸ್ವಲ್ಪ ಈ ರೀತಿ ನಾವು ಈ ಟೆಲಿಗ್ರಾಮ್ನ ಕೂಡ ನೋಡ್ತಾ ಇದ್ವಿ. ಬಟ್ ಸದ್ಯಕ್ಕೆ ಇದು ಕೂಡ ಕೈ ಕಳ್ಕೊಂಡಿದೆ. ನೆಕ್ಸ್ಟ್ ಏನೇ ಇದ್ರೂ ಹವಾ ಆ್ಯಕ್ಸ್ ಅಂದರೆ ಟ್ವಿಟರ್ದೇ ಹವಾ ಅಂತ ಅನ್ಕೋತೀನಿ. ಎಸ್, ನೋಡಂತೆ ಟೆಲಿಗ್ರಾಮ್ ನೋ ಮೋರ್ ಲೈಕ್ ಡೀಲ್ಸ್ಗಳನ್ನೆಲ್ಲ ಮಾಡೋರಿಗೆ ಸೆಕ್ಯೂರ್ ಆಗಿಲ್ಲ ಮತ್ತು ಒಂಥರ ಸ್ಕ್ಯಾಮ್ಸ್ಗಳು ನಿಂತೋಗುತ್ತೆ. ಇದೊಂದು ಒಳ್ಳೆ ವಿಚಾರ. ಆದರೆ ನಿಮ್ಗೆ ಅನ್ಸುತ್ತೆ ಇಂಥ ಡೀಲ್ಸ್ಗಳು ಓಪನ್ ಅಪ್ ಸ್ಪೀಚ್ ಟ್ವಿಟರ್ ಥರ ಓಪನ್ ಆಗಿ ಎಲ್ಲರೂ ಯಾವ ದೇಶದ ಬಗ್ಗೆ ಏನು ಬೇಕಾದರೂ ಮಾತಾಡೋದು ಅಂತ ಏನು ಆಪ್ಷನ್ ಇರಬೇಕಾ ಇರಬಾರ್ದಾ? ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಎರಡು ಸ್ಥಳ ನೆಕ್ಸ್ಟ್ news ಮತ್ತೆ ಪುನಃ ಸ್ಯಾಮ್ಸಂಗ್ ಕಡೆಯಿಂದ ಬರ್ತಾ ಇದೆ. ಸ್ಯಾಮ್ಸಂಗ್ ಅವರು globally Samsung S ten tab ಮತ್ತು Samsung S twenty four F ಇನ ಗ್ಲೋಬಲಿ ಲಾಂಚ್ ಮಾಡಿದ್ರೆ ಭಾರತದ ಪ್ರೈಸಸ್ ಕೂಡ ಹೊರಗೆ ಬಂದಿದೆ. ಸೊ ಈ ಎಸ್ ಟೆನ್ ಟ್ಯಾಬ್ ಏನಿದೆ ತೊಂಬತ್ತೊಂದು ಸಾವಿರ ರೂಪಾಯಿ ಲಾಂಚ್ ಆಗಿಬಿಟ್ಟು ಟ್ವೆಲ್ ಪಾಯಿಂಟ್ ಫೋರ್ ಇಂಚಸ್ ಇರುವಂಥ ಬಿಗ್ಗರ್ ಟೂ ಎಕ್ಸ್ ಆಮ್ಲೆಡ್ ಡಿಸ್ಪ್ಲೇನ ತೊಗೊಂಡು ಬರ್ತಾ ಇದ್ದಾರೆ. ಜೊತೆಗೆ ಹತ್ತು ಸಾವಿರದ ತೊಂಬತ್ತು ಎಮ್ ಎಚ್ನ ಬ್ಯಾಟ್ರಿಯೊಂದಿಗೆ ಇಲ್ಲಿ ನಿಮಗೆ ಮಲ್ಟಿಪಲ್ ಬೇರೆ ಬೇರೆ ಬ್ಯಾಟ್ರಿ ಆಪ್ಷನ್ ಕೂಡ ಕೊಡ್ತಾ ಇದ್ದಾರೆ. ಇನ್ನು S twenty four F E ಬಗ್ಗೆ ನೋಡಿದ್ರೆ Exynos two four double zero ಚಿಪ್ಸೊಂದಿಗೆ Galaxy A I ಇಲ್ಲಿ ಮೇನ್ ಫೋಕಸ್ ಮಾಡಿಬಿಟ್ಟು ಲಾಂಚ್ ಮಾಡಿದ್ರೆ ಇಲ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್ ಇರುವಂಥ ಟೂ ಎಕ್ಸ್ ಆಮ್ಲೆಡ್ ಡಿಸ್ಪ್ಲೇ ನೋಡ್ತಾ ಇದ್ವಿ. ಮತ್ತೆ ಪ್ರೈಸ್ ಕೂಡ ಹತ್ರ ಎಂಟು ನೂರ ಇಪ್ಪತ್ತೆಂಟು ಜಿ ಬಿ ಏನಿದೆ ಇದು ಅರವತ್ತು ಸಾವಿರ ರೂಪಾಯಿ ನೋಡೋಕೆ ಸಿಗ್ತದೆ. ಏಟ್ ಟೂ ಫಿಫ್ಟಿ ಸಿ ಬಿ ಬರೋಬ್ಬರಿ ಐವತ್ತು ಸಾರಿ ಅರವತ್ತಾರು ಸಾವಿರ ರೂಪಾಯಿ ಲಾಂಚ್ ಮಾಡಿದ್ರೆ ಸ್ವಲ್ಪ ಬೆಲೆ ಜಾಸ್ತಿ ಆಯ್ತು ಗುರು. ಹೆವಿ ಸೇಲ್ ಆಗ್ತಿದ್ದಾಗೆ ಇವರು ಫ್ಲಾಗ್ಶಿಪ್ ಎಕ್ಸ್ಪೀರಿಯನ್ಸ್ನ ಬಜೆಟಲ್ಲಿ ಅಂದರೆ ಇವ್ರ ಬಜೆಟ್ ಐವತ್ತು ಸಾವಿರನೇ. ಬಟ್ ನೀವೇನು ಹೇಳಿ ಭಾರತದಲ್ಲಿ ಐವತ್ತು ಸಾವಿರ ರೂಪಾಯಿ ಒಳಗಡೆ ಬತ್ತಪ್ಪ ಅಂದರೆ ಸ್ಯಾಮ್ಸಂಗ್ ಫೋನ್ಸ್ಗೆ ಒಂದು ವ್ಯಾಲ್ಯೂ ಬೇರೆ ಇರುತ್ತೆ. ಬಟ್ ಇಲ್ಲಿ ಸ್ವಲ್ಪ ನನಗೆ ಬೆಲೆ ಜಾಸ್ತಿ ಐತಪ್ಪ ಅಂತ ನನಗೆ ಅನ್ಸುತ್ತೆ. ಎರಡು ಇಷ್ಟಲ್ಲಿ ನೆಕ್ಸ್ಟ್ news ಬರ್ತಾ ಇದೆ. ಇದು ನಮ್ಮಂಥವ್ರಿಗೆ ಭಯ ಹುಟ್ಟಿಸುವಂಥ ಸುದ್ದಿ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರೋ ಹಾಗೆ ರಣವೀರ್ ಅಲಾಬಾದಿ ಅನ್ನೋ ಒಬ್ಬ ಯೂಟ್ಯೂಬರ್ ಹನ್ನೆರಡು ಮಿಲಿಯನ್ ಫಾಲೋವರ್ಸ್ ಹೊಂದಿರುವಂಥ ಚಾನಲ್ನ ಈ ಕ್ರಿಪ್ಟೋ ರೀತಿ ಏನೋ ಸ್ಕ್ಯಾಮಲ್ಲಿ ಸಿಕ್ಕಾಕೊಂಡು ಇವ್ರ ಚಾನಲ್ನ ಹ್ಯಾಕ್ ಮಾಡಿದರು. ಅದರಲ್ಲಿ ಎಲಾನ್ ಮಸ್ಕ್ ಅವರ ವೀಡಿಯೋಸ್ಗಳು, ಟ್ವೀಟ್ಸ್ಗಳ ಪೋಸ್ಟ್ಗಳು, ಹಲವಾರು ಏನೇನು ಬೇರೆ ಬೇರೆ ಪೋಸ್ಟ್ಗಳನ್ನ ಮಾಡಿದ್ರು. ಕಂಪ್ಲೀಟ್ಲಿ ಅವರು ಎಲ್ಲ ಯೂಟ್ಯೂಬ್ ವಿಡಿಯೋಸ್ಗಳನ್ನ ಡಿಲೀಟ್ ಕೂಡ ಮಾಡಿದ್ರು. ಇಂಥ ದೊಡ್ಡ ದೊಡ್ಡ ಚಾನಲ್ಸ್ಗಳೇ ಹನ್ನೆರಡು ಮಿಲಿಯನ್ ಫಾಲೋವರ್ಸ್ ಇರುವಂಥ ಚಾನಲ್ಸ್ಗಳೇ ಹ್ಯಾಕ್ ಆಗ್ತಿದೆಯಪ್ಪ ಅಂತಂದರೆ ನಾವು ಯಾವ ಲೆಕ್ಕ ಮತ್ತು ನಾವು ಹೇಗೆ ಹೋರಾಡಬೇಕಿದ್ರ ಜೊತೆ. ಇದು ತುಂಬ ಅಂದರೆ ತುಂಬ ದೊಡ್ಡ ಲೆವೆಲ್ಗೆ ಹೋಗಿರುವಂಥ ಒಂದು ಘಟನೆ ಅಂತ ಹೇಳ್ಬೋದು. ಎಸ್, ಇವಾಗ ಯೂಟ್ಯೂಬ್ ಅವ್ರ ಜೊತೆ ಎಲ್ಲ ಅವ್ರ ಕನೆಕ್ಷನ್ ಇಟ್ಕೊಂಡು ಆಬ್ವಿಯಸ್ಲಿ ದೊಡ್ಡ ಯೂಟ್ಯೂಬರ್ ಇದ್ದಾನೆ, ಫೋಕಸ್ ಇದೆ, ಇಂಥವರೆಲ್ಲ ಆರಾಮಾಗಿ ಅವ್ರ ಚಾನಲ್ನ ರಿಕವರ್ ಮಾಡ್ತಾರೆ. ಸೊ ಇವಾಗ ಯೂಟ್ಯೂಬ್ ಕೂಡ ಅದನ್ನು ರಿಕವರಿ ಸೆಟ್ ಮಾಡಿಬಿಟ್ಟು ಅವರೆಲ್ಲ ವೀಡಿಯೋಸ್ಗಳನ್ನ ಪುನಃ ಮತ್ತೆ ಅದೇ ಸೇಮ್ ಏನಿತ್ತು ಅದನ್ನೆಲ್ಲ ಕಂಪ್ಲೀಟ್ಲಿ ರಿಕವರ್ ಮಾಡಿಕೊಡ್ತಾರೆ. ಎಸ್, ಇದೊಂದು ಗುಡ್ news. ಬಟ್ ನಾರ್ಮಲ್ ಕ್ರಿಯೇಟರ್ಸ್ಗಳ ನಮ್ಮಂಥವ್ರಿಗೆ ಇಂಥ ಪ್ರಾಬ್ಲಮ್ಸ್ ಆಯ್ತಪ್ಪ ಅಂದರೆ ಇದನ್ನು ಬ್ಯಾಕಪ್ ತೊಗೊಳ್ಳೋದು ಅಷ್ಟೊಂದು ಈಸಿ ಅಲ್ಲ. ಬಟ್ ಆದಷ್ಟು ಸೆಕ್ಯೂರ್ ಆಗಿರಿ. ನಿಮ್ಮ ಪಾಸ್ವರ್ಡ್ಸ್ಗಳನ್ನ ಹತ್ತತ್ರ ಹದಿನೇಳು ಹದಿನೆಂಟಲ್ಲ ಇಪ್ಪತ್ತು ಇಪ್ಪತ್ತು ಲೆಟರ್ಸ್ಗಳನ್ನ ಇಟ್ಬಿಟ್ಟು ಸೆಕ್ಯೂರ್ ಆಗಿರಿ. ಸೊ ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ news ನಮ್ಮಂಥವ್ರಿಗೆ. ಎರಡು ದಿವಸದಲ್ಲಿ ನೆಕ್ಸ್ಟ್ news ಬರ್ತಾ ಇದೆ. ಎಸ್, ನೀವು ಇದಕ್ಕೆ ವೇಟ್ ಮಾಡ್ತಿರ್ಬೋದು. ಫ್ಲಿಪ್ಕಾರ್ಟಲ್ಲಿ ಬರೀ ಹತ್ತು ಸಾವಿರ ರೂಪಾಯಿಗೆ ಕ್ರೋಮ್ ಬುಕ್ಸ್ಗಳು ಸಿಗ್ತಾ ಇದೆ. ಒಂದು ಕಂಪ್ಲೀಟ್ಲಿ ಬೇಸಿಕ್ ಆಗಿರುವಂಥ ಬೇಸಿಕಲ್ ಬೇಸಿಕ್ ಆಗಿರುವಂಥ ಲ್ಯಾಪ್ಟಾಪ್ಸ್ ವಿತ್ ಕ್ರೋಮ್ ಬುಕ್ಸ್ ಅಂತ ಕರಿಬೋದು. ಇದು ಆಫೀಷಿಯಲ್ ಆಗಿ ಎಚ್ ಪಿ ಕಡೆಯಿಂದ, ಎಸ್ ಎಸ್ ಕಡೆಯಿಂದ ಮತ್ತು ಏಸರ್ ಕಡೆಯಿಂದ ಇದೆ. ಸೊ ಇಲ್ಲಿ ನಿಮಗೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿಗೆ ನೋಡೋಕೆ ಸಿಗ್ತದೆ. ಬಟ್ ವಿತ್ ಕಾರ್ಡ್ ಆಫರಿಂದಿಗೆ ನಿಮ್ಗೆ ಏಳುವರೆ ಎಂಟು ಸಾವಿರ ರೂಪಾಯಿಗೂ ಸಿಗ್ತಾ ಇದೆ, ಮತ್ತು ಒಂಬತ್ತು ಸಾವಿರ ರೂಪಾಯಿಗೆ ಮತ್ತು ಹತ್ತು ಹನ್ನೊಂದು ಸಾವಿರ ರೂಪಾಯಿ ಕೂಡ ನೋಡೋಕೆ ಸಿಗ್ತದೆ. ಬಟ್ ಇಲ್ಲಿ ನಾನು ನಿಮ್ಗೆ ಜಾಸ್ತಿ ಸಜೆಸ್ಟ್ ಮಾಡೋದು ಬಜೆಟ್ ಇಷ್ಟೇ ಇಟ್ಕೊಂಡಿದ್ದೀರಾ ಅಂತಂದರೆ S S Vivo book E twelve ಅಂತ ಇದೆ. ಸೊ ಇದು ನಿಮಗೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿಗೆ ನೋಡೋಕೆ ಸಿಗ್ತಾ ಇದೆ ವಿತ್ ಡೀಲೊಂದಿಗೆ. ಡೆಫಿನೆಟ್ಲಿ ಇದನ್ನು ಬಜೆಟಲ್ಲಿ ಹುಡುಕ್ತಿದ್ದೀರಾ, ನಿಮ್ಮ ನಾರ್ಮಲ್ ಕೆಲಸ ಇದೆ ಅಂತಂದರೆ ಎಸ್ ಇದನ್ನ ಕೂಡ ಆಪ್ಷನ್ ಇಟ್ಕೊಂಡು ಚಿಕ್ಕ ಮಕ್ಕಳಿಗೆ ಮನೆಯಲ್ಲಿ ಕೊಡಿಸ್ಬೋದು. ಎರಡು ಸಲ ನೆಕ್ಸ್ಟ್ news ಬರ್ತಾ ಇದೆ. ಎಸ್, ಅದು ಮೆಟಾ ಕನೆಕ್ಟ್ ಇವೆಂಟಲ್ಲಿ ಮೆಟಾನವ್ರು ಮತ್ತೆ ಎರಡು ಮೂರು ಹೊಸ ಫೋಟೋಸ್ಗಳನ್ನ ಲಾಂಚ್ ಮಾಡಿದ್ರೆ. ಇದರಲ್ಲಿ last year Meta smart glass ಅಂತ ಲಾಂಚ್ ಮಾಡಿದ್ರು. ಅದರಲ್ಲಿ ನೀವು ಲೈವ್ ಸ್ಟ್ರೀಮಿಂಗ್ ಆಗಲಿ, ಫೋಟೋಸ್ಗಳು, ವೀಡಿಯೋಸ್ಗಳು ಎಲ್ಲ ಮಾಡ್ಬೋದು. ಇದನ್ನೇ ಸ್ವಲ್ಪ ಅಪ್ಗ್ರೇಡ್ ಮಾಡಿಬಿಟ್ಟು ಸ್ವಲ್ಪ ಕಡಿಮೆ ಬೆಲೆಗೆ ಲಾಂಚ್ ಮಾಡಿದ್ರೆ ಅಂತಂದ್ರೆ ಇದು ಮೂವತ್ತು ಮೂವತ್ತೆರಡು ಸಾವಿರ ರೂಪಾಯಿ ನಿಮ್ಗೆ ಆಫೀಸಲಾಗಿ ಮಾರ್ಕೆಟ್ ನೋಡೋಕೆ ಸಿಗಲಿದೆ. ಸೊ ಇದರಲ್ಲಿ ಸೇಮ್ ಅದೇ ನೀವು ಲೈವ್ ಸ್ಟ್ರೀಮ್ ಮಾಡ್ಕೋಬೋದು, ವಿಡಿಯೋ ಮಾಡ್ಕೋಬೋದು, ಕ್ಯಾಪ್ಚರ್ ಮಾಡ್ಕೋಬೋದು. ಮತ್ತೊಂದಂದರೆ ನಿಮ್ಗೆ ಮುಂದೆ ಯಾರಾದರೂ ಮಾತಾಡ್ತಿದ್ರಪ್ಪ ಅಂದ್ರೆ ಅದನ್ನ ಕೇಳ್ಬಿಟ್ಟು ಲೈವ್ ಟ್ರಾನ್ಸ್ಲೇಟ್ ಮಾಡಿ ನಿಮಗೆ ಆ ಆಡಿಯೋನ ತೋರಿಸ್ಕೊಡುತ್ತೆ. ಇದ್ರ ಜೊತೆಗೆ ಮೆಟಾ ಕ್ವೆಸ್ಟ್ ತ್ರೀ ಎಸ್ ಅಂತ ಕೂಡ ಲಾಂಚ್ ಮಾಡಿದ್ರೆ, ಇದು ಕೂಡ ಹತ್ತತ್ರ ನಿಮಗೆ ಮೂವತ್ತು ಸಾವಿರ ರೂಪಾಯಿ ರೇಂಜಲ್ಲಿ ಭಾರತದಲ್ಲೆಲ್ಲ ಗ್ಲೋಬಲಿ ಲಾಂಚ್ ಮಾಡಿದ್ರೆ. ಹೋಪ್ಫುಲ್ ಇದು ಝೂನ್ ನಮ್ಮ ಭಾರತದಲ್ಲಿ ಕೂಡ ಬರುತ್ತೆ. ಸದ್ಯಕ್ಕೆ ನಂತರ ಮೆಟಾ ಕ್ವೆಸ್ಟ್ ತ್ರೀ ಕೂಡ ಇದೆ, ಸಖತ್ತಾಗಿದೆ. ಸೊ ಬೆಂಕಿ ಗುರು, ನೀವು ಅದನ್ನ ನೋಡಿದ್ರಿ ಅಂತಂದ್ರೆ ಅರ್ಥ ಆಗುತ್ತೆ, ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಮೆಟಾ ಕಡೆಯಿಂದ ಸ್ಮಾರ್ಟ್ ಗ್ಲಾಸ್ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸುತ್ತೆ, ಬಟ್ ಕ್ವೆಸ್ಟ್ ತ್ರೀ ವರ್ತ್ ಇದೆ. ನೀವು ಯಾವಾಗ ಅದನ್ನ ಯೂಸ್ ಮಾಡ್ತೀರಿ ನೋಡಿ, ಅವಾಗ ಅದರ ಎಕ್ಸ್ಪೀರಿಯನ್ಸ್ ನಿಮಗೆ ಗೊತ್ತಾಗುತ್ತೆ. ಎರಡು ಸಲ ಕೊನೆ news ಬರ್ತಾ ಇದೆ. ಇದು ಮೋಸ್ಟ್ ಹೈಪ್ಡ್ ಬ್ರ್ಯಾಂಡ್ ನಥಿಂಗ್ ಕಡೆಯಿಂದ ನಥಿಂಗ್ ಅವರ ಆಫೀಸ್ ಆಗಿ Nothing O S three point O ಅನ್ನ ಇದೇ ಅಕ್ಟೋಬರ್ ಫಸ್ಟ್ ಅಥವಾ ಸೆಕೆಂಡ್ ವೀಕಲ್ಲಿ ಹೊರಗೆ ಬಿಟ್ಟಿದಾರಂತೆ. ಇದರಲ್ಲಿ ಒಂದು ಅನಿಮೇಷನ್ಸ್ನ ತುಂಬ ಚೇಂಜಸ್ ಮಾಡಿದ್ದಾರೆ, ವಿಜೆಟ್ಸ್ನ ತುಂಬ ಚೇಂಜಸ್ ಮಾಡಿದ್ದಾರೆ, ಸೆಟ್ಟಿಂಗ್ಸಲ್ಲಿ ಕೆಲವೊಂದು ಲೈಟ್ ಮತ್ತು ಲೋ ಡಾರ್ಕ್ ಫೀಚರ್ಸ್ಗಳನ್ನು ಆ್ಯಡ್ ಮಾಡಿದ್ದಾರೆ. ಇದ್ರ ಜೊತೆಗೆ ತುಂಬ ಅಪ್ಡೇಟ್ಸ್ಗಳನ್ನ ಕೊಟ್ಬಿಟ್ಟು ಅಕ್ಟೋಬರ್ ಇದರ ಫಸ್ಟ್ ಅಪ್ಡೇಟ್ನ ಹೊರಗೆ ಬಿಟ್ಟಿದಾರಂತೆ. ಎಸ್ ನೋಡಂತೆ, ಇವರು ಏರ್ಬಡ್ಸ್ ಏನೋ ಒಂದು ಹೊಸದಾಗಿ ತೊಗೊಂಡ್ಬರ್ತಾರೆ, ಬಟ್ ಅದು ಸ್ಟಿಲ್ ಏನೋ ಸೇಲ ಲಾಂಚ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಅದು ಲಾಂಚ್ ಆಗಲೇ ಗೊತ್ತಿಲ್ಲ. ಹೋಪ್ಫುಲಿ ಅಕ್ಟೋಬರ್ ತಿಂಗಳು ಅದು ಕೂಡ ಬಂದರೂ ಬರ್ಬೋದೇನೋ ಗೊತ್ತಿಲ್ಲ. ಬಟ್ ಇವತ್ತಿನ ಬೆಂಕಿ tech news ನಿಮಗೆ ಯಾವ ಡೀಲ್ಸ್ಗಳು, ಯಾವ ಆಫರ್ಸ್ಗಳು ಚೆನ್ನಾಗಿ ಅಂತ ಅನಿಸ್ತು, ಯಾವುದು ಕ್ವಶನ್ಸ್ ಏನಾದರೂ ಇದ್ರೆ ಡೆಫಿನೆಟ್ಲಿ ಕೆಳಗಡೆ ಕಮೆಂಟ್ ಮಾಡಿ. ಮತ್ತು ಎಲ್ಲ ಡೀಲ್ಸ್ ಲೂಟ್ ಆಫರ್ಸ್ಗಳಿಗೆ ನಮ್ಮ Telegram ಮತ್ತು WhatsApp ಪೇಜಲ್ಲಿ ಜಾಯ್ನ್ ಆಗಿ. ಸಿಗಂತೆ ಮತ್ತು ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೆ. ನೆಕ್ಸ್ಟ್ ಒನ್, ನಮಸ್ಕಾರ.